ಮುಸಲ್ಮಾನರ ಪವಿತ್ರ ಹಬ್ಬ ರಂಜಾನ್. ರಂಜಾನ್ ಹಬ್ಬದ ವೇಳೆಯಲ್ಲಿ ಮುಸಲ್ಮಾನರೆಲ್ಲರೂ ಕೂಡ ಉಪವಾಸ ಇದ್ದು ಭಗವಂತನನ್ನ ಪ್ರಾರ್ಥಿಸ್ತಾರೆ. ಸಂಜೆ ವೇಳೆ ಮಸೀದಿಗೆ ಹೋಗಿ ಪ್ರಾರ್ಥನೆಯನ್ನು ಮಾಡಿದ ನಂತರ ರೋಜಾ ಅಂದ್ರೆ ಸಿಹಿಯನ್ನ ಸೇವಿಸಿ ರೋಜಾ ಬಿಟ್ಟಿದ್ದೇನೆ ಊಟವನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಇಫ್ತಿಯಾರ್ ಕೂಟವನ್ನ ಆಯೋಜಿಸಲಾಗಿತ್ತು. ಇಲ್ಲಿನ ಶಾಸ್ತ್ರೀಯ ಚೌಕದಲ್ಲಿ ಎರಡು ಗುಂಪುಗಳ ಮಧ್ಯೆ ಗಲಾಟೆ ಆರಂಭವಾಗಿತ್ತು. ರಸ್ತೆಯಲ್ಲೇ ಇಫ್ತಿಯಾರ್ ಕೂಟವನ್ನ ಆಯೋಜಿಸಿದ್ದು ಇದು ಸಾರ್ವಜನಿಕರಿಗೂ ಕೂಡ ತುಂಬಾ ಕಿರಿಕಿರಿ ಉಂಟು ಮಾಡಿತ್ತು. ಈ ಸಂದರ್ಭದಲ್ಲಿ ಬೈಕ್ ಸವಾರರು ಆ ರಸ್ತೆಯಲ್ಲೇ ಬರಬೇಕಾದಾಗ ರಸ್ತೆಯಲ್ಲೇ ಚೇರ್ಗಳನ್ನ ಮತ್ತು ಟೇಬಲ್ಗಳನ್ನ ಹಾಕಿದ್ದರಿಂದ ಸಮಸ್ಯೆ ಆಗ್ತಿದ್ದು, ಇದನ್ನ ಪ್ರಶ್ನಿಸಿದ್ದಕ್ಕೆ ವಾಗ್ವಾದ ಆರಂಭವಾಯಿತು. ಆ ಒಂದು ವಾಗ್ವಾದ ವಿಕೋಪಕ್ಕೆ ಹೋಗಿ ಚೇರ್ಗಳಲ್ಲೇ ಬಡಿದಾಡಿಕೊಳ್ಳುವಂತಹ ಪರಿಸ್ಥಿತಿ ಉಂಟಾಗಿತ್ತು. ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದಂತ ಮಾರ್ಕೆಟ್ ಪೊಲೀಸ್ ಠಾಣೆಯ ಪೊಲೀಸ್ನವರು ಪರಿಸ್ಥಿತಿಯನ್ನ ಹತೋಟಿಗೆ ತೆಗೆದುಕೊಂಡು ತಿಳಿಗೊಳಿಸಿದರು. ಆದ್ರೆ ಆ ಒಂದು ಪರಿಸ್ಥಿತಿ ಉಂಟಾಗಲು ಇದಕ್ಕೆ ಮುನ್ನವೇ ಪೊಲೀಸ್ನವರು ಕ್ರಮ ತೆಗೆದುಕೊಳ್ಳಬಹುದಿತ್ತ? ರಸ್ತೆಯಲ್ಲಿಯೇ ಇಫ್ತಿಯಾರ್ ಕೂಟಗಳನ್ನ ಆಯೋಜಿಸುವುದು ಎಷ್ಟರ ಮಟ್ಟಿಗೆ ಸರಿ? ಇದು ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗತ್ತೆ ಅನ್ನುವುದನ್ನ ಈ ಸಮುದಾಯದವರು ಅರ್ಥ ಮಾಡಿಕೊಳ್ಳಬೇಕಾಗಿದೆ ಎನ್ನುವಂಥದ್ದೇ ಸಾರ್ವಜನಿಕರ ಅಭಿಪ್ರಾಯವಾಗಿತ್ತು.
क्या नहीं समझ में आ रहा है? सारा तेरे को बैठे ये उठा को छोड़े।